ಪ್ರಭು, ಒಂದು ಪಾಯಿಂಟ್ ನಾನು ಅವರಿಗೆ,
ಮೇಡಮ್, ಈಗ ಹೌದು, ತಲಾದಾಯ ಎರಡು ಲಕ್ಷಕ್ಕಿಂತ ಹೆಚ್ಚಾಗಿದೆ, ಸರ್ಕಾರದ ಸಾಧನೆ. ತಮ್ಮ ಅವಧಿಯಲ್ಲಿ ಏನಿತ್ತು?
ಕರ್ನಾಟಕ ಕರ್ನಾಟಕ
ರೂಪಾಯಿ ಮೌಲ್ಯ ಎಷ್ಟು ಹೋಗಿದೆ? ದಾಖಲೆ ದಾಖಲೆ ತೊಂಬತ್ತು ರೂಪಾಯಿ ಹೋಗಿದೆ.
ಹೌದು,
ಅದು ನಿಮ್ಮ ಅವಧಿಯಲ್ಲಿ ಅಲ್ವಾ? ಅವ್ರು ಸಾಧನೆ ಹೇಳ್ಕೊಳ್ತಾ ಇದ್ದಾರೆ
ಪ್ರಭು ಅವರ ಸಾಧನೆ ಏನು ಅಂತ ಹೇಳಿದ್ರೆ, ನಶಾ ನಶಾಮಯವಾಗಿದೆ ಕರ್ನಾಟಕ. ಗಾಂಜಾ ಇದರಲ್ಲಿ ನಂಬರ್ ಒನ್ ಇದೆ ನೋಡಿ. ಇಡೀ ರಾಜ್ಯ, ಇಡೀ ದೇಶದಲ್ಲಿ ಎಂಟ್ನೂರ ನಲವತ್ನಾಲ್ಕು ಕೆಜಿ ಆಗಿದ್ರೆ ಅದರಲ್ಲಿ ನಲವತ್ತೊಂಬತ್ತು ಕೇಸ್ ಕರ್ನಾಟಕದ್ದೇ ಇದೆ. ಕರ್ನಾಟಕ ಮೂವತ್ತೈದು percent tot number one in Karnataka ganja ಇದರಲ್ಲಿ. ನಿನ್ನೆಯಿಂದ ಮೊನ್ನೆಯಿಂದ ಒಂದು ಹತ್ತು ಹದಿನೈದು ಪೇಪರ್ ಅಲ್ಲಿ ಅದೇ ಬರ್ತಾ ಇದೆ. ಅದ್ರ ಬಗ್ಗೆ ಯಾರು ಮಾತಾಡ್ತಾ ಇಲ್ಲ. ಈಗಿನ ಯುವಕರ ಬಗ್ಗೆ ಅಥವಾ ಕಾಲೇಜಲ್ಲಿ ಏನೇನ್ ಆಗ್ತಾ ಇದೆ ಅದ್ರ ಬಗ್ಗೆ ಯಾರಿಗೂ ಕಾಳಜಿ ಇಲ್ಲ. ಗೃಹ ಇಲಾಖೆ ಅಂತೂ ನಿರ್ಜೀವ ಆಗಿದೆ, ಜೀವಂತ ಇಲ್ಲ ಅಂತ ಹೇಳ್ಬೋದು. ಬರೀ ನಂಬರ್ ಒನ್ ಅದರಲ್ಲಿ ಮಾತ್ರ ಹೇಳ್ತಾ ಇಲ್ಲ, ಭ್ರಷ್ಟಾಚಾರದಲ್ಲಿ ನಂಬರ್ ಒನ್ ನಾವು ಹೇಳಿಲ್ಲ. ಸಿಎಂ ಅವರ ಆರ್ಥಿಕ ಸಲಹೆಗಾರ ರಾಯರೆಡ್ಡಿ ಏನಂತ ಹೇಳಿದ್ರು, ಬೇಡ ಸಿಎಂ ಅವರು ಇದೇ ರಾಜ್ಯ ಸರ್ಕಾರ ಅಪಾಯಿಂಟ್ ಮಾಡಿದಂತಹ ಉಪಲೋಕಾಯುಕ್ತರು ಏನಂತ ಹೇಳಿದ್ರು, ಅರವತ್ಮೂರು ಪರ್ಸೆಂಟ್ ಅಂತ ಹೇಳಿದ್ರು.
ವೀರಪ್ಪ ಅವ್ರು. ಹೌದು
ನೋಡಿ, ನಾವು ನಟರಾಜ್ ಗೌಡ್ರೆ ಒಪ್ಕೊಳ್ಳಿ
ಇಲ್ಲ ಇಲ್ಲ ಮಾತಾಡಿ. ಆಯ್ತು ಆಯ್ತು
ಮೇಡಮ್, ಅವರೇ ಅವರೇ ಅಲ್ಲ,
ನಂಬರ್ ಒನ್ ಯಾವ್ದು
ಆಯ್ತು
ವೀರಪ್ಪ
ಯಾವ್ದ್ರಲ್ಲಿದ್ದೀರಾ ಅಂತ ಒಂದ್ ನಿಮಿಷ
ಆಯ್ತಾ
ಉಪಲೋಕಾಯುಕ್ತರು ಸ್ಪಷ್ಟನೆ ಕೊಟ್ಟಿದ್ದಾರೆ ಅದಕ್ಕೆ.
ಒಪ್ಕೊಳ್ಳಿ, ಒಂದ್ ನಿಮಿಷ. ಅದು ಇರ್ಬೋದು, ನೀವು ಪ್ರಶ್ನೆ ಏನೇ ಇದ್ರೂ ಕೂಡ ನಾನು ಹೇಳುದಿಷ್ಟೇ.
ಹ್ಮ್
ನೋಡಿ ನಟರಾಜ್ ಗೌಡ್ರೆ, ನಿಮ್ಗೂ ಇದು ಆತ್ಮಾವಲೋಕನ ಮಾಡ್ಕೊಳ್ಳುವಂತ ಸಮಯ. ನೋಡಿ, ಐನೂರ ಎಂಬತ್ತೈದು ಜನ ಗುಂಡಿಯಲ್ಲಿ ಬಿದ್ದು ಸತ್ರು ಅಂತ ಹೇಳಿದ್ರೆ ನಿಮ್ಗೆ ಸ್ವಲ್ಪನೂ ಕಿಂಚಿತ್ತು ಅದ್ರ ಬಗ್ಗೆ ಯೋಚನೆ ಇಲ್ವಾ? ನೀವು ಇಷ್ಟು ಸಾವಿರ ಕೋಟಿ ಗುಂಡಿಗೋಸ್ಕರ ಬ್ಯಾಂಗ್ಳೂರ್ಗೋಸ್ಕರ ರಿಲೀಸ್ ಮಾಡಿದ್ರೆ ಏನ್ ಮಾಡ್ತಾ ಇದ್ದೀರಾ? ಮೊನ್ನೆ ಮೊನ್ನೆ ರೀಸೆಂಟ್ ಆಗಿ ಯಾವ್ದೋ ಒಂದು ಖಾಸಗಿ ಚಾನಲ್ ರಿಯಾಲಿಟಿ ಚೆಕ್
bjp ಅವಧಿಯಲ್ಲೂ ಕೂಡ
ಪ್ರಭು
ಮಾಡಿದ್ರೆ ಒಂದೇ ವಾರದಲ್ಲಿ ಡಾಮರುಗಳು ಕಿತ್ತು ಬರ್ತಾ ಇದೆ, ಒಂದೇ ವಾರದಲ್ಲಿ.
ಮೇಡಮ್, ಹೌದು
ನೋಡಿ, ಈ ತರ
ಪ್ರಭು
ಅಲ್ಲ, ಹಂಗ ಕೇಳಿದ್ರೆ ನಿಮ್ಮ ಅವಧಿಯಲ್ಲಿ ಆಗಿಲ್ವಾ ಅಂತ ಅವ್ರು ಪ್ರಶ್ನೆ ಮಾಡ್ತಾರೆ ಮೇಡಮ್, ಅದು
ಪರಿಸ್ಥಿತಿ ನೋಡಿ.
ಪ್ರಭು
ಸಹಜ.
ನಮ್ಮ ಅವಧಿಯಲ್ಲಿ ಒಂದ್ ನಿಮಿಷ, ಒಂದು N C R B data ಪ್ರಕಾರ
ಪ್ರಭು
ಓಕೆ
ಅರವತ್ತು ಪರ್ಸೆಂಟ್ ಎಕ್ಸ್ಟ್ರಾ ಆಗಿದೆ ಅಪರಾಧಗಳ ಸಂಖ್ಯೆ, ಮಹಿಳೆಯರ ಅಪರಾಧಗಳ ಅತ್ಯಾಚಾರಗಳ ಬಗ್ಗೆ ಎಷ್ಟು ಇದ್ರ ನೋಡಿ, ಎಷ್ಟು ಕಾನೂನು ಸುವ್ಯವಸ್ಥೆ ಇಲ್ವೇ ಇಲ್ಲ.
ಓಕೆ ನಟರಾಜ್ ಗೌಡ್ರೆ, ಕಾನೂನು ಸುವ್ಯವಸ್ಥೆ ಕಾನೂನು ಸುವ್ಯವಸ್ಥೆ
ಎಲ್ಲಾದ್ರೂ ಕಾನೂನು ಸುವ್ಯವಸ್ಥೆ ಇದ್ರಲ್ಲಿ ನಂಬರ್ ಒನ್ ಅಂತ ಹೇಳ್ಬೋದು.
ಹ್ಮ್
ಕಾನೂನು ಸುವ್ಯವಸ್ಥೆ ಹದಗೆಟ್ಟಿರೋದು ನಂಬರ್ ಒನ್ ಕರ್ನಾಟಕ. ನಶಾಮಯವಾಗಿದೆ ಕರ್ನಾಟಕ, ಡ್ರಗ್ಸ್ ಮಯವಾಗಿದೆ ಕರ್ನಾಟಕ, ರೈತರ ಆತ್ಮಹತ್ಯೆದಲ್ಲಿ ಹೈಯೆಸ್ಟ್ ಇದೆ, ಗುಂಡಿ ಬಿದ್ದು ಸತ್ತಿರೋರು ಹೈಯೆಸ್ಟ್ ಇದ್ದಾರೆ. ನೋಡಿ, ನಾನು ಹೇಳುದು ನಟರಾಜ್ ಗೌಡ್ರೆ, ಹೇಳಕ್ ಹೋದ್ರೆ ಕರ್ನಾಟಕನ ವಿದೇಶದಲ್ಲಿ ನಂಬರ್ ಒನ್ ಮಾಡಿದೀರಾ.
ಮೇಡಮ್ ಅದೇ ಓಕೆ ಓಕೆ ಗೊತ್ತಾಯ್ತು ಈಗ ಲಿಸ್ಟು ಲಿಸ್ಟು ಎಸ್ ಮೇಡಮ್, ಅದು ಕೇಳೋಣ, ಉತ್ತರ ಕೇಳೋಣ.
ಕಾಲ್ ತುಳಿತ ಆಯ್ತು, ರೈತರ ಕುಳಿತ ಆಯ್ತು, ಇಲ್ಲಿ ಸಾವೆಲ್ಲ ಆಯ್ತು. ಈಗ ಏನಾಗಿದೆ ಗೊತ್ತಾ, ಒಂದು ಒಂದು ಇದು ಹೇಳ್ತಾ ಇದೆ, ಪ್ರಾಣಿ ಸಂಘರ್ಷ ಒಂದು ಎಂಬತ್ನಾಲ್ಕು ಸಾವಿರ ಪ್ರಕರಣಗಳು ರಿಜಿಸ್ಟರ್ ಆಗಿದ್ರೆ ಮೂವತ್ತೇಳು ಸಾವಿರಕ್ಕೆ ಕಾಂಪನ್ಸೇಷನ್ ಬಂದಿಲ್ಲ. ಮೊನ್ನೆ ಒಂದು ಇದ್ರಲ್ಲಿ ನಾನು ಓದಿರೋದು, ನಾನು ನಮ್ಮ ಹತ್ರ ಡೀಟೇಲ್ ಎಲ್ಲ ನಾನು ಮಾತಾಡ್ತಾ ಇಲ್ಲ. ನೋಡಿ ಇವ್ರೆ, ಒಂದೊಂದು ನೋಡಿ, ಅಲ್ಲಲ್ಲ, ರೈತರದು ನವಜಾತ ಶಿಶು ಎಲ್ಲ ಸತ್ತಾಯ್ತು, ಪ್ರಾಣಿಗಳ ಬಗ್ಗೆ ಇವ್ರಿಗೆ ಕಿಂಚಿತ್ ಯೋಚನೆ ಇಲ್ಲ.
ಅಂದ್ರೆ ಅಲ್ಲ, ನಿಮ್ ಪ್ರಕಾರ ಕಾಡಾನೆ ದಾಳಿ ಮಾಡಿದ್ರೆ, ಹುಲಿ ದಾಳಿ ಮಾಡಿದ್ರೆ ಸರ್ಕಾರ ಕೇಳಿ ಅವೆಲ್ಲ ಬರ್ತವೆ ಅಂತ. ಎಸ್ ಮೇಡಮ್, ಬರ್ತೀನಿ.
ಬೇರೆ ಬಿಡಿ.
ನಟರಾಜ್ ಗೌಡ್ರೆ, ನರಸಿಂಹಗೌಡ್ರೆ, ಉತ್ತರ ಕರ್ನಾಟಕ ಭಾಗದ ಈಗ ನೋಡಿ, ಯಾವುದೇ ಸದನ ನಡೆಯುವ ಸಂದರ್ಭದಲ್ಲಿ ಎರಡು ದಿನ ನಡೆಯುತ್ತೆ ಅಥವಾ ಮೂರು ದಿನ ಅವಕಾಶ ಕೊಡ್ತಾರೆ.
ಪ್ರಭು ಪ್ರಭು
ಈ ಈ ದಿನ ಎಷ್ಟು ದಿನಗಳ ಕಾಲ ಅದಕ್ಕೆ ಮೀಸಲಿಡಲಾಗುತ್ತೆ ಅಂತ ಹೇಳಿ
ಅಲ್ಲ, ನಂಬರ್ ಒನ್ ಯಾವ್ದಾದ್ರಲ್ಲಿ ಅದನ್ನು ಉತ್ತರ ಕೊಡ್ಲಿ.
ಕೊಡ್ತಾರೆ, ಉತ್ತರ ಕೊಡ್ತಾರೆ.
ಪ್ರಭು ಪ್ರಭು ಪ್ರಭು
ಡ್ರಗ್ಸ್ ಬಗ್ಗೆ, ಭ್ರಷ್ಟಾಚಾರ ಬಗ್ಗೆ ಅದನ್ನು ಸ್ವಲ್ಪ ಮಾತಾಡ್ಬಿಟ್ಟು ಅದ್ರ ಬಗ್ಗೆನೂ
ಎಸ್ ಮೇಡಮ್, ಖಂಡಿತ
ಈಗ
ಬೆಳಕು ಚೆಲ್ಲಿ ನಟರಾಜ್ ಗೌಡ್ರೆ.
ಉತ್ತರ ಕೇಳಿಸ್ಕೊಳ್ಳಿ, ಉತ್ತರ ಕೇಳಿಸ್ಕೊಳ್ಳಿ ಮೇಡಮ್.
ಈಗ ಪ್ರಭು, ನಾವು ಕರ್ನಾಟಕ ತಲಾ ಆದಾಯದಲ್ಲಿ ನಂಬರ್ ಒನ್ ಆಗಿದೆ ಏನಂದರೆ, ಅದು ಹೆಮ್ಮೆಯಿಂದ ಹೇಳ್ಕೊಳ್ಬೇಕಾದಂಥ ವಿಷಯ. ಆಮೇಲೆ ಈ ಯಾಕೆ ಯಾವ ರೀತಿಯಾಗಿ ಆ ಬದಲಾವಣೆ ಆಯಿತು, ಸಾಮಾಜಿಕ ಬದಲಾವಣೆ ಯಾವ ರೀತಿ ಆಯಿತು, ಆರ್ಥಿಕ ಬದಲಾವಣೆ ಯಾವ ರೀತಿ ಆಯಿತು, ಇದನ್ನು ಇಡೀ ದೇಶಕ್ಕೆ ಹೆಂಗೆ ಅದನ್ನು ನಕಲು ಮಾಡುವಂಥದ್ದು, ಅಂದರೆ ಇದನ್ನು ಹೆಂಗೆ ಹೆಂಗೆ ಬೇರೆ ಮಾಡಲಾಗಿ ತಗೊಳ್ಳುವಂಥದ್ದು ಅನ್ನೋದು ಕೂಡ ಕೇಂದ್ರ ಸರ್ಕಾರ ಬಂದು ಅಧ್ಯಯನ ಮಾಡ್ಕೊಂಡು ಹೋದರೆ ಒಳ್ಳೇದು. ಮೋದಿಯವರು ಬಂದು ಇಲ್ಲಿಗೆ ಅವರ ತಂಡ ಇಲ್ಲಿ ಬಂದು ಅಧ್ಯಯನ ಮಾಡ್ಕೊಂಡು ಹೋಗುವಂಥದ್ದು ಒಳ್ಳೆ ಒಳ್ಳೆ, ಯಾಕಂದರೆ ಪರಿಪಾಠ. ಅದರಿಂದ ಯಾಕಂದರೆ ವಿಶ್ವಸಂಸ್ಥೆನೇ ಈ ಗ್ಯಾರಂಟಿ ಯೋಜನೆಗಳನ್ನ ಒಳ್ಳೇದು ಅಂತ ಹೇಳಿದೆ, ಒಳ್ಳೇದು ಅಂತ ಹೇಳಿದೆ.
ಹೌದು ಹೌದು ಹೌದು
ಆಮೇಲೆ ಸತ್ಯ ಮಾತಾಡೋಣ ಒಂದು. ಎರಡನೇದು, ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಒಂದು
ಅಲ್ಲಲ್ಲ, ಇದನ್ನು ಮಾತಾಡ್ಲಿ ಬೇಡ, ಅದನ್ನು ಜಾಯಿನ್
ಮೇಡಮ್,
ನಿಮಿಷ
ಜೊತೆ ಮಾತಾಡಿ.
ಅದಕ್ಕೆ
ಇರಿ, ಒಂದು ನಿಮಿಷ ಇರಿ,
ಅಲ್ಲ ರೀ, ನೀವು
ಅದಕ್ಕೆ ಒಂದೇ ನಿಮಿಷ, ಒಂದೇ ಮೇಡಮ್
ಡಿಸ್ಟರ್ಬ್ ಡಿಸ್ಟರ್ಬ್
ಹಾ
ಪ್ರಶ್ನೆ ಕೇಳಿದ್ರೆ ಉತ್ತರ ಉತ್ತರ ಕೇಳಿಸ್ಕೊಳ್ಳಿ.
ಮಾಡಬಾರ್ದು ಡಿಸ್ಟರ್ಬ್ ಮಾಡಬಾರ್ದು ಡಿಸ್ಟರ್ಬ್ ಮಾಡಬಾರ್ದು. ಆಮೇಲೆ ಡ್ರಗ್ಸ್ ಅಲ್ಲಿ ಕರ್ನಾಟಕ ಮುಂದುವರೆದು ಕೇಳಿ, ಆಯ್ತು ಇರ್ರಿ, ನಾನು ಮಾತಾಡ್ಬಿಡ್ತೀನಿ.
ನಂಬರ್ ಒನ್ ತಗೊಳ್ಳಿ, ನಿನ್ನೆ ಪೇಪರ್
ಈಗ ಈಗ
ಅದಕ್ಕೆ ಅದಕ್ಕೆ
ಮೊನ್ನೆ ಪೇಪರ್ ಮತ್ತೆ
ನಾನು
ಕೇಳಿ ಮೇಡಮ್,
ತಗೊಳ್ಳಿ.
ಕೇಳಿ ಕೇಳಿ
ಒಂದೇ ನಿಮಿಷ ಒಂದೇ ನಿಮಿಷ ಮೇಡಮ್ ಬರ್ತೀನಿ.
ನಂಬರ್ ಒನ್ ಅಲ್ಲಿ ಇದೆ.
ಈಗ
ಹೌದು, ಒಪ್ಕೊಳ್ಳೋಣ.
ನಲವತ್ತೊಂಬತ್ತು ಕೇಸು, ಮೂವತ್ತೆಂಟು ಅರೆಸ್ಟ್, ಇನ್ನೂರ ತೊಂಬತ್ನಾಲ್ಕು ಕೇಸು
ಕೇಳಿ, ಗ್ರಾಮಗಳಲ್ಲಿ, ಗ್ರಾಮ್ಗಳಲ್ಲ, ಈ ಗ್ರಾಮ್ಗಳು ಅಂತಾರಲ್ಲ, ಐದು ಗ್ರಾಮ್ ಹತ್ತು ಗ್ರಾಮ್ ಅಂತ, ಕೆ ಜಿಗಳಲ್ಲ,
ಹೌದಲ್ಲ ಸರ್, ಇದು
ಕೆಜಿಗಳಲ್ಲಿ.
ಕ್ವಿಂಟಲ್ಗಳಲ್ಲ, ಟನ್ಗಳಲ್ಲಿ ಅದಾನಿ ಪೋರ್ಟ್ ಇಂದ, ಮೋದಿಯ ತವರೂರಿಂದ,
ಯಲಹಂಕದಲ್ಲಿ ಮೊನ್ನೆ ಹನ್ನೊಂದು ಕೆಜಿ ಇದೆ ರೀ.
ಅಲ್ಲ, ಅಲ್ಲಿ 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 ತಡಿಬೇಕಂತ, ಅಲ್ಲಿ ಅಲ್ಲಿ ಕಡಿವಾಣ ಹಾಕಿ ಅಂತ ಹೇಳ್ತಾ ಇದಾರೆ ಮೇಡಮ್.
ಹೊಸ ವರ್ಷಕ್ಕೋಸ್ಕರ ದಾಸ್ತಾನು ಮಾಡಿರೋದು. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಅರೆಸ್ಟ್ ಆಗಿದೆ.
ಒಂದೇ ನಿಮಿಷ ಮೇಡಮ್, ಒಂದೇ ನಿಮಿಷ ಕೇಳಿಸ್ಕೊಳ್ಳಿ ಮೇಡಮ್, ಅಲ್ಲಿ ಕೇಳಿಸ್ಕೊಳ್ಳಿ.
ಸಾವಿರದ ಆರ್ನೂರು ಜನನ ಕ್ರಿಮಿನಲ್ಸ್ ಗಳನ್ನ ಬಿಟ್ಟಿದಾರಲ್ಲ ಇದಕ್ಕಿಂತಲೇ. ಇದನ್ನು ಬಗ್ಗೆ ಯೋಚನೆ ಮಾಡಿ, ಇದು ಗಂಭೀರವಾದ ವಿಷಯ, ಪಕ್ಷಾತೀತ ಅಂತ ಹೇಳ್ತಾ ಇಲ್ಲ, ಪಕ್ಷಾತೀತವಾಗಿ
ಹಾ, ಅಂದ್ರೆ ಅಲ್ಲೇ ಕಡಿವಾಣ ಹಾಕ್ಬೇಕು ಅಂತ ಸರ್.
ಗ್ರಾಮ್ಗಳಲ್ಲಿ ಅಲ್ಲ, ಕಿಲೋಗ್ರಾಮ್ಗಳಲ್ಲಿ ಅಲ್ಲ,
ಯೋಚನೆ ಮಾಡ್ಬೇಕಾದ ವಿಷಯ.
ಹ್ಮ್
ಟನ್ಗಳ ಕ್ವಿಂಟಲ್ಗಳಲ್ಲಿ ಅಲ್ಲ, ಟನ್ಗಳಲ್ಲಿ ಕೋಟ್ಯಾಂತರ ರೂಪಾಯಿ ಅದಾನಿ ಪೋರ್ಟ್ಗಳಿಂದ, ಮೋದಿಯ ತವರೂರು, ಮೋದಿಯ ಮಿತ್ರ ಅದಾನಿ ಪೋರ್ಟ್ಗಳಿಂದ, ಗುಜರಾತಿಂದ ಗುಜರಾತಿಂದ ಇಡೀ
ಪ್ರಭು, ನಾನು ಹೇಳ್ತಾ ಇದ್ದೀನಿ, ಯಲಹಂಕದಲ್ಲಿ ಹನ್ನೊಂದು ಕೆಜಿ ಆಗಿದೆ ಮೊನ್ನೆ.
ಅಲ್ಲ, ಅದು ಹೇಳ್ತಾ ಇದಾರೆ
ದೇಶಕ್ಕೆ
ಬೇರೆ ಬೇರೆ ನೀವು
ಆಯ್ತು ನೋಡಿ
ಇಡೀ ದೇಶಕ್ಕೆ.
ವಿಷಯಾಂತರ ಮಾಡಬೇಡಿ.
ಈಗ ನಾನು ಈಗ ಈಗ ಪ್ರಭು ಪ್ರಭು
ಕರ್ನಾಟಕದಲ್ಲಿ ಗಾಂಜಾ ಇದರ ಬಗ್ಗೆ, ಮಕ್ಕಳ ಬಗ್ಗೆ,
ನೋಡಿ
ಪ್ರಭು ಪ್ರಭು
ಸ್ಟೂಡೆಂಟ್ಗಳ ಬಗ್ಗೆ, ವಿದ್ಯಾರ್ಥಿಗಳ ಬಗ್ಗೆ ಮಾತಾಡಿ,
ಮೇಡಮ್, ಆಯ್ತು, ನೀವು ನಿಮ್ಗೆ ಅವಕಾಶ ಸಿಕ್ಕಿತ್ತು.
ಪ್ರಭು ಪ್ರಭು ಈಗ ಈಗ
ಮೇಡಮ್, ಒಂದೇ ನಿಮಿಷ
ಈಗ ಇನ್ನೊಂದೇನಂದ್ರೆ ಇಲ್ಲಿ
ದುಷ್ಪರಿಣಾಮಗಳ ಬಗ್ಗೆ ಮಾತಾಡಿ.
ನಾನು ಪ್ರಭು ನಾನು ಮಾತಾಡಕ್ ಬಿಡ್ತೀನಿ, ಪ್ರಭು ನಾನು ಮಾತಾಡಕ್ ಬಿಡ್ತೀನಿ.
ಪ್ರಶ್ನೆಗಳು ಹೇಳ್ತಾ ಪ್ರಶ್ನೆಗಳಿಗೆ ಉತ್ತರಗಳೇ ಸಿಗೋದಿಲ್ಲ.
ಮತ್ತೆ
ಈಗ ಈಗ
ಇವಾಗ
ಸರ್, ಈಗ ಸರ್
ಈಗ ಒಂದ್ ನಿಮಿಷ ಬ್ರದರ್, ಒಂದೇ ನಿಮಿಷ. ಈಗ ನನಗೆ ಮಾತಾಡಕ್ಕೆ ಅವಕಾಶ ಕೊಟ್ಟಿದ್ದೀರಿ. ಅವ್ರು ಡ್ರಗ್ಸ್ ಬಗ್ಗೆ
ಡ್ರಗ್ಸ್ ಪ್ರಕರಣ ಕರ್ನಾಟಕ ಒಂದಿದೆ, ಅದಕ್ಕೇನ್ ಹೇಳ್ತಾರೆ
ಅದೇ ಮೇಡಮ್, ಅದೇ ಹೇಳ್ತಾ
ಈಗ
ಹೇಳಿ?
ಇದಾರಲ್ಲ, ಅಲ್ಲ ಉತ್ತರ
ನಾನು
ಅಲ್ಲ, ಅದಕ್ಕೇನ್ ಹೇಳ್ತಾರೆ ಹೇಳಿ?
ಕೊಡ್ತಾ ಇದಾರಲ್ಲ,
ಇವರು ಅದಾನಿ ಅಂಬಾನಿ ಹೇಳ್ತಾರೆ ಡ್ರಗ್ಸ್
ನಾನು
ಅಲ್ಲ ಹೇಳ್ತಾ ಇದಾರೆ ಬೇರೆ ಬೇರೆ
ಪ್ರಕರಣ ಕರ್ನಾಟಕದಲ್ಲಿ ನಂಬರ್ ಒನ್ ಇದೆ, ಅದಕ್ಕೇನ್ ಹೇಳ್ತೀರಾ?
ಈಗ ನೀವು ಮಾತಾಡಕ್ ಬಿಡ್ತಾ ಇಲ್ಲ.
ಮೇಡಮ್, ಮೂಲ ಬೇರೆ ಹೇಳ್ತಾ ಇದಾರೆ.
ನಾನು ಒಂದೇ ಒಂದ್ಸಲಿ ಮಾತಾಡ್ಲಿಕ್ಕೆ ನೀವು ನಾಲ್ಕು ಬಾರಿ ಡಿಸ್ಟರ್ಬ್ ಮಾಡಿದ್ದೀರಿ, ಆಯ್ತಾ?
ಹೌದು,
ಇದನ್ನ ನಿಮ್ ಜ್ಞಾಪಕ ಇಟ್ಕೊಳ್ಳಿ, ಮುಂದಿನ ಸರದಿ ನಿಮ್ ಸರದಿ ಬರುತ್ತೆ.
ಮಾತಾಡಿ ಮಾತಾಡಿ ಮಾತಾಡಿ.
ಸಿ, ನಾನು ನಿಮ್ಗೆ ಏನು ಹೇಳಿದೆ, ಗುಜರಾತು ಒಂದು ಸೆಂಟರ್ ಆಗಿದೆ ಡ್ರಗ್ಸ್ನ ಎಲ್ಲ ಕಡೆ ಹಂಚಲಿಕ್ಕೆ. ಗುಜರಾತು ಕರ್ನಾಟಕಕ್ಕೂ ಡ್ರಗ್ಸ್ನ ಕಳ್ಸುತ್ತೆ, ಗುಜರಾತು ದೆಹಲಿಗೂ ಡ್ರಗ್ಸ್ನ ಕಳ್ಸುತ್ತೆ.
ಗುಜರಾತು ಇದೆ ಇಲ್ಲಿ, ಕರ್ನಾಟಕ ಯಾಕೆ ನಂಬರ್ ಒನ್ ಸರ್?
ಗುಜರಾತ್ ಕೇಳ್ರಿ, ಕೇಳಿಸ್ಕೊಳ್ರಿ, ಡ್ರಗ್ಸ್ ಎಲ್ಲಿಂದ ಬರ್ತಾ ಇದೆ ನಾನು ನಿಮ್ಗೆ ಹೇಳ್ತಿದ್ದೀನಿ. ವಿದೇಶದಿಂದ ಹೆಂಗ್ ಬರುತ್ತೆ ಪೋರ್ಟ್ಗಳಲ್ಲಿ, ಅದಾನಿ ಪೋರ್ಟ್ಗಳಲ್ಲಿ ಹೆಂಗ್ ಬರ್ತಾ ಇದೆ ದೇಶಕ್ಕೆ, ಯಾವ ರೀತಿ ಕೋಟ್ಯಾಂತರ ರೂಪಾಯಿ ಡ್ರಗ್ಸು, ಸಾವಿರಾರು ಕೋಟಿ ರೂಪಾಯಿ ಡ್ರಗ್ಸ್ ಯಾವ ರೀತಿ ಬರ್ತಾ ಇದೆ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ಅದು ತಡಿಬೇಕು.
Mysuru C M ತವರೂರೆಲ್ಲ ತಡೆಯಕ್ಕಾಗಿಲ್ಲ, ಫ್ಯಾಕ್ಟರಿ ಆಗಿದೆ ಅಲ್ರಿ, ನೀವು ಬೇರೆನೆ ಮಾತಾಡ್ತೀರಲ್ಲ.
ನಾನು ಕೇಳ್ರಿ ಕೇಳ್ರಿ, ನೀವು ಅಮಿ ಅಮಿ ಅಮಿತ್ ಶಾ ಏನ್ ಕಡ್ಲೆಕಾಯಿ ತಿಂತಾ ಇದಾರಾ?
ಇಲ್ಲ, ನಾನ್ ನೋಡಿ, ಕರ್ನಾಟಕದಲ್ಲಿ ಡ್ರಗ್ಸ್
ಅಮಿತ್ ಶಾ ಏನ್ ಕಡ್ಲೆಕಾಯಿ ತಿಂತಾ ಇದಾರಾ?
ಕೇಂದ್ರ
ನಂಬರ್ ಒನ್ ಇದೆ ಯಾಕೆ?
ಆ ಗೆಣಸು ತಿಂತಾ ಇದಾರಾ ಮೋದಿ?
ಒಂದೇ ನಿಮಿಷ
ಅಲ್ಲ ಇಲ್ಲ ಇಲ್ಲ, ಅತ್ತೆ ಒಂದ್ ನಿಮಿಷ ಒಂದ್ ನಿಮಿಷ ಇರ್ರಿ,
ಪ್ರತಿಯೊಂದು ಸತಿನೂ ವಿಷಯಾಂತರ ಆಗೋದ್ ಬೇಡ ಸರ್. ಸೋಷಿಯಲ್ ವೆಲ್ಫೇರ್ ಹಾಸ್ಟೆಲ್ಗಳ ಬಗ್ಗೆ ಮಾತಾಡಿ ಸರ್. ಸೋಷಿಯಲ್ ವೆಲ್ಫೇರ್ ಹಾಸ್ಟೆಲ್ಗಳ
ಮಾತಾಡ ಮಾತಾಡೋಣ ಸರ್.
ಒಂದ್ ಒಂದ್ ನಿಮಿಷ ಒಂದ್ ನಿಮಿಷ
ಕೇಶವ್ ಸರ್, ಕೇಶವ್ ಸರ್ ಬರ್ತೀನಿ
ಅವ್ಯವಸ್ಥೆ ಬಗ್ಗೆ ಮಾತಾಡಿ ಸರ್.
ಈಗ ಒಂದ್ ನಿಮಿಷ ಪ್ರಭು, ಒಂದ್ ನಿಮಿಷ ಇರಕ್ಕೆ ಕೇಳಿ. ನನಗೆ bjp ವಕ್ತಾರರು ಹೇಳಿದಾರಲ್ಲ, ನಾನು ಅದಕ್ಕೆ ಉತ್ತರ ಕೊಡ್ತಾ ಇದ್ದೀನಿ.
ಮೇಡಮ್ ಅವರೇ, ಅದಕ್ಕೆ ಉತ್ತರ
ಅವ್ರ
ಹಾಗಾದ್ರೆ
ಕೊಡ್ತಾ ಇದ್ದಾರೆ.
ಪ್ರಶ್ನೆಗೆ ಅವ್ರ
ಇದು ಸುಳ್ಳ, ನಿಮ್ ಕೊಡ್ತೀನಿ ಕಳಿಸಿ.
ಅಲ್ಲ, ಅದು ಗುಜರಾತ್ ಹೇಳ್ತಾ ಇದಾರಲ್ಲ,
ನಾನು ನೋಡಿ, ನಾನು
ಗುಜರಾತ್ ಇದೆ ಐದಾರನೇ ಸ್ಥಾನದಲ್ಲಿ, ಕರ್ನಾಟಕ ನಂಬರ್ ಒನ್ ಅಲ್ಲಿ ಇದೆ.
ಅಲ್ಲ ಅಲ್ಲಿ ಎಲ್ಲಿಂದ ಬರ್ತಾ ಇದೆ ಅದನ್ನ ಹೇಳ್ತಾ ಇದಾರೆ.
ಅದು ಯಾಕೆ ಅಂತ ಹೇಳಿ, ಎಲ್ಲಿಂದ ಬರ್ತಾ ಇದೆ ಅಂದ್ರೆ ಮೈಸೂರು ತವರೂರಲ್ಲ ಬೇಡ ಪ್ರಭು, ನಾವು ಇವ್ರು ಮಾತಾಡಿದ್ರೆ ಸುಮ್ಮನೆ
ನೀವು ಆರ್ ಆರು ಬಾರಿ ಡಿಸ್ಟರ್ಬ್ ಮಾಡಿದ್ದೀರಿ. ನಾನು ಮಾತಾಡಕ್ಕೆ ಎರಡು ಸೆಂಟೆನ್ಸ್ ಮಾತಾಡಕ್ಕೆ,
ಅಲ್ಲ ನಟರಾಜ್ ಗೌಡ್ರೆ, ಹೌದು
ಮಾತಾಡ್ತಾರೆ. ಇಲ್ಲ, ಆರು ಬಾರಿ ಅರವತ್ತು ಬಾರಿ
ನಾನು ಎರಡು ಸೆಂಟೆನ್ಸ್
ವೈಫಲ್ಯ ಇದೆ ಅಂತ ಒಪ್ಕೊಳ್ಳಿ ಒಪ್ಕೊಳ್ಳಿ, ಒಪ್ಕೊಳ್ಳಿ ಸರ್, ಒಪ್ಕೊಳ್ಳಿ ವೈಫಲ್ಯ.
ಮಾತಾಡ್ಲಿ, ನಾನ್ ಬಿಡಲ್ಲ ರೀ. ಯಲಹಂಕದಲ್ಲಿ ಮೊನ್ನೆ ಮೊನ್ನೆ ಸ್ವರ್ಣ ಎನ್ಕ್ಲೇವ್ ಅಲ್ಲಿ
ಕೇಳಿಸ್ಕೊ, ನಾನು
Madam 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 ಅದೇ
ಹನ್ನೊಂದು ಕೆಜಿ ಆರ್ನೂರ ಐವತ್ತು gram ಆಗಿದೆ, ರೈಡ್ ಆಗಿದೆ.
ನಾನು ನೀವು ಕೆಜಿ ಬಗ್ಗೆ ಹೇಳ್ತಾ, ನಾನು ಕ್ವಿಂಟಲ್ ಟನ್ ಬಗ್ಗೆ ಹೇಳ್ತಾ ಇದ್ದೀನಿ. ಸಾವಿರಾರು ಕೋಟಿ ರೂಪಾಯಿ ಅದಾನಿ ಇಂಪೋರ್ಟ್ಗಳಿಂದ ಬರ್ತಾ ಇದೆ, ನಾನು ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ.
ಓಕೆ
ದೇಶಕ್ಕೆ ಬರ್ತಾ ಇದೆ, ಕೇಂದ್ರ ಸರ್ಕಾರ ಅದನ್ನು ಬರ್ಲಿಕ್ಕೆ ಬಿಟ್ಕೊಟ್ಟಿದೆ, ಕೇಂದ್ರ ಸರ್ಕಾರ ಅದು ಕಣ್ಮುಂದೆ ಆಗ್ತಾ ಇದೆ. ಮೋದಿಯವರು ಅಮಿತ್ ಶಾ ಅವರು ಏನು ಕಡಲೆಕಾಯಿ ತಿಂತಾ ಇದ್ದಾರಾ, ಯಾಕೆ ಕೆಲಸ ಮಾಡ್ತಾ ಇಲ್ವಾ?
ಪ್ರತಿ ಒಂದಕ್ಕೂ ಮೋದಿ ಬೆಟ್ಟು ತೋರಿಸ್ತೀನಿ, ಏನಿಲ್ಲ.
ಕೇಳ್ರಿ, ಇಡೀ ಈಗ ಆಂತರಿಕ ಭದ್ರತೆ ಇದು, ಆಂತರಿಕ ಭದ್ರತೆ
ನಾನು ಹೇಳಿದಲ್ಲ ಅವಾಗ್ಲೇ ಐನೂರ ಎಪ್ಪತ್ತೈದು
ಬರ್ತೀನಿ ಬರ್ತೀನಿ ಸರ್,
ಈಗ ಈಗ ನೀವು ಇದ ಏಳು ಬಾರಿ ನೀವು ನಾ ಎಂಟು ಬಾರಿ ನಾನು ಡಿಸ್ಟರ್ಬ್ ಮಾಡ್ತಾ ಇದ್ದೀರಿ, ಮಾತಾಡಕ್ಕೆ ಅವಕಾಶ
ಗುಂಡಿಗೂ ಮೋದಿಗೆ ತೋರಿಸಿ ಬಾ ಬೆಟ್ಟು. ನೀವು ಸರ್ಕಾರ ನಡ್ಸಕ್ಕೆ ನಿಮ್ಗೆ ಆಗಲ್ಲ ಅಂತ ಹೇಳಿದ್ರೆ ರಾಜೀನಾಮೆ ಕೊಡ್ರಿ. ಯಾಕೆ ಸುಮ್ನೆ
ಮೇಡಮ್ ಮೇಡಮ್ ಮೇಡಮ್
ಕೊಡ್ತಾ ಇಲ್ಲ,
ಪ್ರತಿಯೊಂದಕ್ಕೂ ಮೋದಿ ಬೆಟ್ಟು ತೋರಿಸ್ತೀರಾ?
ಒಂದು ಅಲ್ಲ, ಕ್ಲಾರಿಟಿ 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 ತಗೊಳ್ಳೋಣ
ಮಾತಾಡ ಈಗ ಮಾತಾಡಕ್ಕೆ ಅವಕಾಶ ಕೊಡ್ತಿಲ್ಲ. ಆಯ್ತ್ ಆಯ್ತಾ, ನಾನು ಅದ್ರ ಬಗ್ಗೆ ಹೇಳಿದೆ. ಆಮೇಲೆ ನೀವು ಭ್ರಷ್ಟಾಚಾರದಲ್ಲಿ ನಂಬರ್ ಒನ್ ಅಂದ್ರಿ, ಭ್ರಷ್ಟಾಚಾರದಲ್ಲಿ ಕೇಳಿಸ್ಕೊಳ್ರಿ.
ರಾಯರೆಡ್ಡಿ ಹೇಳಿದ್ದು ನಾವಲ್ಲ, ಬಿ ಆರ್ ಪಾಟೀಲ್ ಹೇಳಿದ್ದು ನಾವಲ್ಲ,
ಮೇಡಮ್. ಒಂದೇ ನಿಮಿಷ ಬಿಡಿ
ಈಗ ಈಗ ನಾನು ಈಗ ನನ್ನ
ನಿಮ್ಮದೇ ಉಪಲೋಕಾಯುಕ್ತರು ಹೇಳಿದ್ದು ನಾವಲ್ಲ.
ಮೇಡಮ್, ಉತ್ತರ ಉತ್ತರ ಕೇಳೋಣ.
ಉಪಲೋಕಾಯುಕ್ತರ ಮಾತನ್ನ ದುರುಪಯೋಗ ಮಾಡಿಕೊಂಡ್ರೆ ನಾನು ಸಹಿಸಲ್ಲ ಅಂತ ಉಪಲೋಕಾಯುಕ್ತರು ಹೇಳಿದ್ದಾರೆ.
ಕರೆಕ್ಟ್ ಹೇಳಿದ್ದಾರೆ
ಅರವತ್ತ್ ಮೂರು ಪರ್ಸೆಂಟ್ ಇದ್ದಿದ್ದು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಯಡಿಯೂರಪ್ಪನವರು ಮುಖ್ಯ ಮುಖ್ಯಮಂತ್ರಿ ಆಗಿದ್ರು. ಆ ಸಮಯದಲ್ಲಿ ನವೆಂಬರ್ನಲ್ಲಿ ಅದು ಬಂದಂತಹ ರಿಪೋರ್ಟು ಕರ್ನಾಟಕ ಐದನೇ ಸ್ಥಾನ, ಅರವತ್ತ್ ಮೂರು ಪರ್ಸೆಂಟ್ ಐದನೇ ಸ್ಥಾನ.
ಆತ್ಮಸಾಕ್ಷಿಯಾಗಿ ಹೇಳಿ ಝೀರೋ ನಿಮ್ದು ಭ್ರಷ್ಟಾಚಾರ ಅಂತ ಹೇಳಿ ನಟರಾಜ್ ಗೌಡ್ರೆ.
ಈಗ ನನ್ನ ಮಾತಾಡಕ್ಕೆ ಬಿಡ್ತಾ ಇಲ್ವಲ್ರಿ
ಅಲ್ಲ, ನೀವು
ಮೇಡಮ್. ಮೇಡಮ್
ನೀವು?
ಭ್ರಷ್ಟಾಚಾರನೇ ಇಲ್ಲ ಅಂತ ಹೇಳಿ, ಅಲ್ಲ ಝೀರೋ
ಲೋಕ ಉಪಲೋಕಾಯುಕ್ತ ಅಲ್ಲ ರೀ,
ಹೇಳಿದ್ದಾರೆ ಮೇಡಮ್, ಹೇಳಿದ್ದಾರೆ ಮೇಡಮ್,
ಭ್ರಷ್ಟಾಚಾರ ನಿಮ್ಮ ಅವಧಿಯಲ್ಲಿ ಅಂತ ಹೇಳಿ.
ಈಗ ಕೇಳಿಸ್ಕೊಳ್ಳಿ, ನ್ಯಾಯವಾದಿ ಉಪಲೋಕಾಯುಕ್ತರ ಮಾತನ್ನ ನೀವು ತಿರುಚಿದಿಕ್ಕಿರಿ,
ಆಯ್ತಪ್ಪ, ನೀವ್ ಹೇಳಿ.
ಹೇಳಿದ್ದಾರೆ ಹೇಳಿದ್ದಾರೆ.
ನಿಮ್ಗೆ ಕಪಾಳ ಮೋಕ್ಷ ಮಾಡಿದ್ದಾರೆ ಬಿಜೆಪಿಗೆ ನ್ಯಾಯವಾ ಉಪಲೋಕಾಯುಕ್ತರು.
ಆಯ್ತು, ಈಗ ಆಡಳಿತ ಪಕ್ಷದ ವಕ್ತಾರಿದ್ದೀರಾ, ನಮ್ದು ಝೀರೋ ಭ್ರಷ್ಟಾಚಾರ ಅಂತ ಹೇಳ್ರಿ ನೀವು, ಹೇಳಿ ನೋಡೋಣ.
ನಾನನ್ನ ಉಪಯೋಗಿಸ್ಕೊ ನನ್ನ ಹೌದು, ನಮ್ದು ಝೀರೋ ಭ್ರಷ್ಟಾಚಾರ.
ಆಯ್ತು, ಝೀರೋ ಭ್ರಷ್ಟಾಚಾರ ಹೇಳಿ.
bjp ಭ್ರಷ್ಟಾಚಾರಗಳ ಪಿತಾಮಹರು ಬಿಜೆಪಿಗರು, ಬಿಜೆಪಿಗರು ಬಿಜೆಪಿ
ಹಾಗಾದ್ರೆ ಸಿಎಂ ಹೆಂಗೆ ಜೋರ ಅಂತ ಒಂದ್ಸಲ ಒಪ್ಕೊಂಡ್ರು ಭ್ರಷ್ಟಾಚಾರ ಅಂತ?
ಬರ್ತೀನಿ ಬರ್ತೀನಿ.
ಬಿಜೆಪಿಗರು ಭ್ರಷ್ಟಾಚಾರದ ಪಿತಾಮಹರು.
ಎಸ್
ಕೇಳಿಸ್ಕೊಳ್ಳಿ, ಈಗ ನೀವು ನಾನು ಮಾತಾಡಕ್ಕೆ ಡಿಸ್ಟರ್ಬ್ ಮಾಡ್ತಾ ಇದ್ದೀರಿ, ನೀವು ನೀವು ಮಾತಾಡ ನನಗೆ ಮಾತಾಡಕ್ಕೆ ಬಿಡ್ತಿಲ್ಲ ಪ್ರಭು.
ಅಲ್ಲ, ನೀವ್ ಹೇಳ್ಬೇಕು ಭ್ರಷ್ಟಾಚಾರ ಇಲ್ಲ ಅಂತ. ನೀವ್ ಹೇಳ್ಬೇಕು ನಿಮ್ಮ
ಮೇಡಮ್ ಮೇಡಮ್ ಒಂದೇ ನಿಮಿಷ ಮೇಡಮ್
ಪ್ರಭು, ಈಗ
ಅವಧಿಯಲ್ಲಿ ಭ್ರಷ್ಟಾಚಾರ ಆಗಿಲ್ಲ ಅಂತ ಹೇಳ್ಬೇಕು.
ಮೇಡಮ್ ಗೊಂದಲ
ಈಗ
ಇವರು ಇವರು ಪ್ರಶ್ನೆ ಇವರು ಏನ್ ಪ್ರಶ್ನೆ ಕೇಳಿದ್ರು ನಾನು ಅದಕ್ಕೆ ಉತ್ತರ ಕೊಡ್ತಾ ಇದ್ದೀನಿ, ಅವ್ರ ಪ್ರಶ್ನೆಗಳು ನಾನು ಉತ್ತರ ಕೊಡ್ತಾ ಇದ್ದೀನಿ.
ಬೇಡ, ಜನರಿಗೆ ಅರ್ಥ ಆಗಲಿ, ಜನರಿಗೆ ಅರ್ಥ ಆಗಲಿ ಪ್ಲೀಸ್. ಓಕೆ,
ಆದ್ರೂ ಕೂಡ ತಾಳ್ಮೆ ಇಲ್ದಲೆ ನಮ್ಮನ್ನು ಡಿಸ್ಟರ್ಬ್ ಮಾಡ್ತಾ ಇದ್ದಾರೆ.
ಅವರು ಝೀರೋ ಭ್ರಷ್ಟಾಚಾರ ಅಂತ ಒಪ್ಕೋಬೇಕು.
ಉಪಲೋಕಾಯುಕ್ತರ ಇದನ್ನ ಇವರು ಉಪಲೋಕಾಯುಕ್ತರ ಕೌಂಟರ್ ಮಾಡಿ ಇಲ್ಲಿ ಅರವತ್ಮೂರು ಪರ್ಸೆಂಟ್ ಕೇಳಿ ಕೇಳ್ರಿ
ಬೇಡಪ್ಪ, ನೀವು ಒಪ್ಕೊಳ್ಳಿ, ನೀವ್ ಹೇಳಿ ಭ್ರಷ್ಟಾಚಾರ ಆಗಿಲ್ಲ ಅಂತ
ಅರವತ್ಮೂರು ಪರ್ಸೆಂಟ್ ಅರವತ್ಮೂರು ಪರ್ಸೆಂಟ್ ಅಂತ ಹೇಳಿದ್ದಾರೆ
ಕೇಳ್ರಿ ಅರವತ್ಮೂರು. ನೀವು ಉಪಲೋಕಾಯುಕ್ತರಿಗೆ ನೀವು ಅವಮಾನ ಮಾಡಿದಿರಿ, ಉಪಲೋಕಾಯುಕ್ತರ ಮಾತನ್ನ ತಿದ್ದಿ ಹೇಳಿದಿರಿ. ಉಪಲೋಕಾಯುಕ್ತರು ಅದಕ್ಕೆ ಸ್ಪಷ್ಟೀಕರಣ ಮಾಡಿದ ಮೇಲೂ ಕೂಡ ನೀವು ವಕ್ತಾರರಾಗಿ R Ashoka ಚಾಟಿ ಬೀಸಿದಾರೆ ಅವರು. ಆದ್ರೂ ನೀವು ವಕ್ತಾರರಾಗಿ ಅದನ್ನ ಮತ್ತೆ ನೀವು ಅದನ್ನು ಪುನರುಚ್ಚರಿಸ್ತಾ ಇದ್ರ ಅಂದ್ರೆ ನಿಮ್ಗೆ ಬಿಜೆಪಿಗರಿಗೆ ಸುಳ್ಳು ಹೇಳದೆ ಅವರ ಅಜೆಂಡಾ ಆಗಿದೆ, ಚಾಳಿ ಆಗಿದೆ.
ಸರ್.
ನೀವು ಒಪ್ಕೊಳ್ಳಿ.
ಕರ್ನಾಟಕ ಕರ್ನಾಟಕದಲ್ಲಿ
ಹಾಗಾದ್ರೆ ಅಲ್ಲ,
ಗುತ್ತಿಗೆದಾರ ಗುತ್ತಿಗೆದಾರ ಸಂಘದವರು ಹೇಳಿದ್ದಾರೆ ಸರ್, ಪ್ರೆಸ್ ಮೀಟ್ ಮಾಡಿ
ಈಗ
ಕೆಂಪಣ್ಣವ್ರು ಏನಂದ್ರು ಅವಾಗ ನಾವಿರುವಾಗ ಹೇಳಿದ್ರೆ, ಆಮೇಲೆ ಗುತ್ತಿಗೆದಾರರು ಮೂರ್ ಸರಿ ಹೇಳಿದ್ರ ನಿಮ್ಮ ಹತ್ರ, ಮೂರ್
ಹೇಳಿದ್ದಾರೆ, ಹೆಸರು ರಿವೀಲ್ ಮಾಡಲ್ಲ ನಾವೀಗ, ನಡೀತಾ ಇದೆ ಭ್ರಷ್ಟಾಚಾರ ನಡೀತಾ ಇದೆ,
ಈಗ
ಸರಿ ನೀವು ಪ್ರೆಸ್ ಮೀಟ್ ಮಾಡಿ ಹೇಳಿದ್ರಲ್ಲ.
congress ಸರ್ಕಾರದಲ್ಲೂ ಇದೆ.
ಈಗ ಈಗ ನೋಡಿ, ನಾನು ಹೇಳ್ತೀನಿ ಕೇಳಿ. bjp ಸರ್ಕಾರದಲ್ಲಿ ಭ್ರಷ್ಟಾಚಾರ ಆದಾಗ ಅವರು ದೂರು ಕೊಟ್ಟರು. ದೂರು ಕೊಟ್ಟಿದ್ದಕ್ಕೆ ತನಿಖೆ ಮಾಡಿಲ್ಲ ಬಿಜೆಪಿಗರು, ಕೈ ಜೋಡಿಸ್ಬಿಟ್ರು ಭ್ರಷ್ಟಾಚಾರ ಜೊತೆಗೆ. ನಾವೇನ್ ಮಾಡಿದ್ವಿ, ನಾವು ಬಂದ ಮೇಲೆ ತನಿಖೆ ಮಾಡಿಸಿದ್ವಿ. ನಾವು ನಾಗಮೋಹನ್ ದಾಸ್, ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರ ಕೇಳಿಸ್ಕೊಳ್ರಿ, ಒಂದು ಆಯೋಗ ಮಾಡಿ,
ಅಂಬಿಕಾ ಅವ್ರ ಕತೆ ಏನಾಯ್ತು?
ಸರ್,
ನ್ಯಾಯಮೂರ್ತಿ ನಾಗಮೋಹನ್ ದಾಸ್
ಕರೆಕ್ಟ್
ವಿಷಯಾಂತರ ಆಗ್ತಾ ಇದೆ
ಅವರ ಒಂದು ಆಯೋಗ
ಕರೆಕ್ಟ್.
ಸರ್, ಅಭಿವೃದ್ಧಿ ಬಗ್ಗೆ ಚರ್ಚೆ ಆಗ್ತಾ ಇಲ್ಲ,
ಮಾಡಿ. ಈಗ ಈಗ ಮಾತಾಡಕ್ ಬಿಡ್ಬೇಕು ನಮ್ಗೆ, ಮಾತಾಡಕ್
ಅಲ್ಲಲ್ಲ,
ಅಲ್ಲ ರೀ,
ಈಗ ಅವ್ರು
ಅದು ವರದಿ ವರದಿ ಕೈ ಸೇರ್ತ ಏನಾಗಿಲ್ಲ ಸರ್.
ಆಯೋಗದ್ದು ವರದಿ ಧೂಳು ಹಿಡ್ದಿದೆ ಅಲ್ರಿ, ಎಷ್ಟೊಂದು ಆಯೋಗದ
ಅಲ್ಲ, ಯಾರು ಯಾರ ವಿರುದ್ಧ ಕ್ರಮ ಆಗಿಲ್ಲ.
ವಿಷಯಾಂತರ ಆಗುತ್ತೆ.
ವರದಿಗಳು.
ನಾಳೆ ಅಧಿವೇಶನ,
ಈಗ ನೀವು ನನ್ನ ಮಾತಿಗೆ ಯಾಕೆ ಅವಕಾಶ
ಹೌದು
ನಾಳೆ ಅಧಿವೇಶನ,
ಕೊಡ್ತಿಲ್ಲ? ಒಂದ್ ನಿಮಿಷ, ಯಾಕೆ ಯಾಕೆ ಅವಕಾಶ ಕೊಡ್ತಿಲ್ಲ ನೋಡಿ, ಇವೆಲ್ಲ ಚರ್ಚೆಗೆ ಬರುತ್ತೆ.
ನೀವು ಸುಳ್ಳು ಹೇಳಿದ್ರೆ ಮಧ್ಯೆ ಮಾತಾಡ್ತಾರೆ.
ಮೇಡಮ್ ಮೇಡಮ್ ಒಂದೇ ನಿಮಿಷ ಮೇಡಮ್,
ರಘು, ಒಂದ್ ನಿಮಿಷ,
ನಾಳೆ ಅಧಿವೇಶನ.
ಅದು ಉತ್ತರ ಕೊಡ್ತಾರೆ, ಕೇಳಿಸ್ಕೊಳ್ಳಿ.
ಪ್ರಣಾಳಿಕೆ ಏನಾದ್ರೂ ಆಗಿದೆ, ಇನ್ನೂರಾಗಿದೆ
ಕೇಳ
ಅಲ್ಲ ಮೇಡಮ್, ಅಲ್ಲ ಮೇಡಮ್, ಅಧಿವೇಶನ
ಅದ್ರಲ್ಲಿ ಯಾವ್ದಾಗಿದೆ ಹೇಳಕ್ ಹೇಳಿ.
ಈಗ
ಅಧಿವೇಶನ
ಅವರು ಪ್ರಶ್ನೆ ಕೇಳೋ ಇದ್ರಲ್ಲಿ ಇಲ್ಲ, ಅವ್ರು
ಈಗ ಕೇಳಿ ಕೇಳಿ
ಅಧಿವೇಶನದ ಬಗ್ಗೆ ಮಾತಾಡ್ತಾ ಇದ್ದೀವಿ
ಉತ್ತರ ಕೊಡೋ ಸ್ಥಾನದಲ್ಲಿದ್ದಾರೆ.
ಈಗ ಈಗ ಕೇಳಿ
ಪ್ರಣಾಳಿಕೆಯಲ್ಲಿ ಆಗಿದೆ ಅಂದ್ರಲ್ಲ, ಯಾಕೆ ಸುಳ್ಳು ಹೇಳ್ತಿದ್ದೀರಾ?
ಸರ್.
ಕೇಳಿ ಈಗ ಪಾಪ ಮಾತು ಮುಗ್ಸಕ್ ಬಿಟ್ಬಿಡ್ರಿ.
ಓಕೆ ಓಕೆ ಅಲ್ಲ, ಓಕೆ ಓಕೆ ಓಕೆ
ಈಗ ನಾನು ಹೇಳ್ದೆ, ನಾಗಮೋಹನ್ ದಾಸ್ ಅವರ ವರದಿ ಕೈ ಸೇರಿದೆ. ಅವರು ಮಾರ್ಚ್ ಎರಡ್ ಸಾವಿರದ ಇಪ್ಪತ್ತರಲ್ಲಿ ವರದಿಯನ್ನು ಕೊಟ್ಟಿದ್ದಾರೆ. ವರದಿಯಲ್ಲಿ ಗುತ್ತಿಗೆ ಸಂಘ ಗುತ್ತಿಗೆದಾರರ ಸಂಘದವರು ಏನೋ ಅಧ್ಯಕ್ಷ ಅಧ್ಯಕ್ಷರು ಫಾರ್ಟಿ ಪರ್ಸೆಂಟ್ ಕಮಿಷನ್ ಆರೋಪ ಮಾಡಿದ್ರು, ಅದಕ್ಕೆ ಪೂರಕ ಸಾಕ್ಷಿ ಕೊಟ್ಟಿಲ್ಲ. ಆದಾಗ್ಯೂ ಕೂಡ ಅವ್ರ ಫೈಂಡಿಂಗ್ಸ್ ಏನಾಗಿದೆ ಅಂದ್ರೆ, ಫೈಂಡಿಂಗ್ಸ್ ಅಲ್ಲಿ ರೂಪಾಲಿ ನಾಯಕ್ ಬಿಜೆಪಿಯ ನಾಯಕರು, ತಿಪ್ಪೇಸ್ವಾಮಿ bjp ನಾಯಕರು.
ಏ ಇದನ್ನೇ ರೇ ಏನ್ ಮಾತಾಡ್ತಿದ್ದೀರಾ ನೀವು?
ಕೇಂದ್ರ ಒಂದ್ ನಿಮಿಷ ಕೇಳಿಸ್ಕೊಳ್, ನಾನು ವರದಿ ಬಗ್ಗೆ
ಮೇಡಮ್, ಒಂದ್ ಮೇಡಮ್
ಏ ಮತ್ತೆ
ಮಾತಾಡ್ತೀನಿ, ಕೇಳಿಸ್ಕೊಳ್ರಿ.
ಉತ್ತರ ಕೊಡ್ತಾ ಇದ್ರೆ ಒಂದ್ ನಿಮಿಷ,
ನ್ಯಾಯಮೂರ್ತಿಗಳು ವರದಿ ನೀವೇನ್ ತರ ತಾತ್ಸಾರ ಮಾಡ್ತೀರೇನೋ?
ರೀ, ನಾನ್ ಹೇಳುದು ನಿಮ್ಮ
ನಾವ್ ಅವ್ರ ನೀವು ಮಾತಾಡಕ್ ಬಿಟ್ಟಿಲ್ಲ.
ಒಂದೇ ನಿಮಿಷ, ಒಂದೇ ನಿಮಿಷ.
ಹತ್ತು ಬಾರಿ
ಎಸ್
ನಿಮ್ಮ ಹಲವಾರು ವರದಿಗಳ
ಮಾಡಿದ್ರಿ, ಹತ್ತು
ಮಾತಾಡಿದ್ದೆ
ಲಿಸ್ಟ್ ಕೊಡ್ತೀನಿ,
ಬಾರಿ ಕೇಳಿಸ್ಕೊಳ್ರಿ.
ಮಾತಾಡ್ತಿದ್ದಾರೆ
ಧೂಳಿ ಹಿಡ್ದಿರೋದು ಹತ್ತು ವರ್ಷದಿಂದ
ಆಯ್ತಾ?
ಮೇಡಮ್, ಒಂದ್ ನಿಮಿಷ ಮೇಡಮ್,
ಪಿ ಡಬ್ಲ್ಯೂ
ಏನಾಗಿದೆ ಅಂತ.
ನಿಮ್ಮ ಅವಧಿ ಬರುತ್ತೆ, ದಯವಿಟ್ಟು
ಇಂಜಿನಿಯರ್ ಕೆಲವು ಅಧಿಕಾರಿಗಳು ಶಾಮೀಲಾಗಿ ಭ್ರಷ್ಟಾಚಾರ ಆಗಿದೆ ಅಂತ ವರದಿ ಕೊಟ್ಟಿದ್ದಾರೆ. ಅದ್ರ ಮೇಲೆ ಎಸ್ ಐ ಟಿ ಆಗಿದೆ. ಪ್ರತಿಯೊಂದು ತನಿಖೆ ನೋಡಿ, ಇವರು ಇಪ್ಪತ್ತು ವರ್ಷ ಇಪ್ಪತ್ತು ವರ್ಷ ಮಾಡಿದ್ರಲ್ಲ, ಟೂ ಜಿ ತ್ರೀ ಜಿ ಅಂತ ಹೇಳಿ ಸುಳ್ಳು ಹೇಳ್ಕೊಂಡು ಆ ರೀತಿ ಏನಾಗಲ್ಲ.
ಇಪ್ಪತ್ತು ಸಾವಿರ ಪುಟದಲ್ಲಿ ಭ್ರಷ್ಟಾಚಾರ ಅಂತ ಕೊಟ್ರಲ್ಲ,
ಕೇಳಿಸ್ಕೊಳ್ರಿ,
ಮೇಡಮ್, ಒಂದ್ ನಿಮಿಷ ಬರ, ನಿಮ್ಮ ನಿಮ್ಮ ಟೈಮ್ ಬರುತ್ತೆ, ದಯವಿಟ್ಟು.
ಒಂದು ಏನಾದ್ರು ಇದೆಯಾ ಅದ್ರಲ್ಲಿ?
ಓಕೆ,
ಕೇಳಿಸ್ಕೊಳ್ಳಿ. ಈಗ ಆ ತರ ಭ್ರಷ್ಟಾಚಾರವನ್ನ ತನಿಖೆ ಮಾಡ್ತಾ ಇದ್ದಾರೆ. ಒಂದು ಬೋವಿ ಹಗರಣದ ನಿಗಮದಲ್ಲಿ ನಿಗಮದ ಹಗರಣದ ಹಗರಣ ಆಗಿತ್ತಲ್ಲ, ಆ
ಹೌದು.
ಏನಾಯ್ತು ಭೋವಿ ಹಗರಣ ಈ ಸರಿ?
ಅಧ್ಯಕ್ಷರು ಜೈಲ್ಗೆ ಹೋದ್ರು,
ಹ್ಮ್
ಅಲ್ಲ, ಈ ಸರಿ ಭೋವಿ ಹಗರಣ ಏನಾಯ್ತು?
ಜೈಲ್ಗೆ ಹೋದ್ರು ಬಿಜೆಪಿಯ ಅವರೇ ಜೈಲ್ಗೆ ಹೋಗಿದ್ದು.
ಈ ವರ್ಷದ್ದು ನಿಮ್ದೇನಾಯ್ತು?
ಕೇಳಿಸ್ಕೊಳ್ರಿ, ಕೇಳಿ.
ಅವರ ಅವಧಿಯಲ್ಲೂ ಆಗಿದೆ, ಅವರ ಅವಧಿಯಲ್ಲಿ ಆಗಿದೆ.
ಸರ್, ನಾಳೆ ಅಧಿವೇಶನ ವಿಷಯಾಂತರ ಮಾಡ್ತಾ ಇದ್ದಾರೆ ಅಷ್ಟೇ
ಆಮೇಲೆ ಬಿಟ್ಕಾಯಿನ್ ಹಗರಣ ಆಗಲಿ, ಪಿ ಎಸ್ I
ಓಕೆ
ಅವರು.
ಹಗರಣ ಆಗಲಿ, ಯಾವುದೇ ಹಗರಣ ವಿಷಯ ಬಂದ್ರು ಕೂಡ, ಕೋವಿಡ್ ಹಗರಣದಾಗ್ಲಿ, ಎಲ್ಲ ತನಿಖೆಗಳು ನಡೀತಾ ಇದಾವೆ.
ಹ್ಮ್
ಇವ್ರ ತನಿಖೆಗೆ ಬಿಜೆಪಿಗರು ಕೇಳ್ರೆ ಕೇಳ್ರೆ ಕೇಳ್ರೆ
ಏನಾಯ್ತ್ರಿ? ಬಿಟ್ ಕಾಯಿನ್ ಬಿಟ್ ಕಾಯಿನ್ ಅಂತ ಪೇಪರ್ ಎಲ್ಲ ಬಂದು ಎಲ್ಲ ಆಯ್ತೀಗ
ಮೇಡಮ್ ಒಂದ್ ನಿಮಿಷ
ನಿಮ್ ನೀವೆಲ್ಲ ಎಲ್ಲ ನಿಮ್ bjp ಕಚೇರಿ ಹೇಳ್ದಂಗೆ ಮಾಡಕ್ಕಾಗಲ್ಲ. ಅದು ನ್ಯಾಯಾಂಗ ಅದಕ್ಕೆ ಬೇರೆ ಇದೆ, ಕಾರ್ಯಾಂಗ ಬೇರೆ ಇದೆ, ಪೊಲೀಸ್ ವ್ಯವಸ್ಥೆ ಬೇರೆ ಇದೆ.
ಮತ್ತೆ
ಅವ್ರು ತನಿಖಾಧಿಕಾರಿ ತನಿಖೆ ಮಾಡ್ತಾರೆ. ಆಮೇಲೆ ಬಿಜೆಪಿಗರು ಹೇಳ್ತಾರೆ, ಈಗ ನಾಳೆ ಸದನದ ಬಗ್ಗೆ ಮಾತಾಡಬೇಕು, ಅಲ್ಲಿನ ಉತ್ತರ ಕರ್ನಾಟಕದ ಬಗ್ಗೆ ವಿಷಯದ ಬಗ್ಗೆ ಚರ್ಚೆ ಮಾಡಬೇಕು, ಅದಕ್ಕೆ ಬಿಜೆಪಿಗರು ತಯಾರಿದ್ದಾರಾ ನಾನು ಹೇಳ್ತೀನಿ. ಯಾಕಂದ್ರೆ ಮಹದಾಯಿಗೆ ಅನ್ಯಾಯ ಮಾಡ್ತಾ ಇರೋದು ಅವರೇನೆ, ಕೃಷ್ಣ ಅನ್ಯಾಯ ಮಾಡ್ತಾ ಇರೋದು ಅವರೇನೆ, ತುಂಗಭದ್ರಾ ಅಣೆಕಟ್ಟು ಕಟ್ಟಲಿಕ್ಕೆ ಎಲ್ಲ ಕೇಳ್ರಿ
ಯಾಕೆ ಗೇಟ್ ಇನ್ನ ರಿಪೇರಿ ಆಗಿಲ್ಲ? ಹನ್ನೆರಡು ಕೋಟಿ ಬಿಡುಗಡೆ
ಮೇಡಮ್ ಒಂದ್ ನಿಮಿಷ, ನಿಮ್ಮ ಅವಧಿ
ಕೇಳ್ರಿ
ಮಾಡಕ್ಕಾಗಲ್ಲ ಅಂದ್ರೆ.
ಬರುತ್ತೆ ಈಗ.
ಕೇಳ್ರಿ, ಅದು ರಿಪೇರಿ ಆಗ್ತಾ ಇದೆ, ಅದ್ರ ಬಗ್ಗೆ ನೀವು
ಎಸ್, ಓಕೆ
ಹಾ,
ಚರ್ಚೆ ಚಿಂತೆ ಬೇಡ.
ಓಕೆ ನಟರಾಜ್ ಗೌಡ್ರೆ, ಓಕೆ.
ಐದು ಸಾವಿರದ ಮುನ್ನೂರು ಕೋಟಿ ರೂಪಾಯಿ ಅನ್ಯಾಯ ಮಾಡ್ತಾ ಇದ್ದವ್ರೆ. ಉತ್ತರ ಕರ್ನಾಟಕದಲ್ಲಿ ಪ್ರವಾಹ ಆದಾಗ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಅಲ್ಲಿ ಅಧಿವೇಶನ ನಡೆಸದಲ್ಲೇ ಬಿಜೆಪಿಗರು ಪಲಾಯನ ಮಾಡಿದ್ರು,
ಹ್ಮ್
ಅಯ್ಯೋ, ಪ್ರವಾಹ ಆದಾಗ ಯಡಿಯೂರಪ್ಪನವರು
ಯಡಿಯೂರಪ್ಪನವರು ಪಲಾಯನ ಮಾಡಿದ್ರು, ತಲೆ ಮರ್ಸ್ಕೊಂಡಿದ್ರು ತಲೆ
ನಾಲ್ಕೇ ದಿನ
ಇಡೀ
ಮರ್ಸ್ಕೊಂಡಿದ್ರು
ನಾಲ್ಕೇ ದಿನ ಮಾಡಿದ್ದು.
ರಾಜ್ಯಾದ್ಯಂತ ಹೇಗೆ ಸುತ್ತಿದ್ದಾರೆ ನೋಡಿದ್ದಾರೆ.
bjp ನಾಯಕರು ತಲೆ ಮರ್ಸ್ಕೊಂಡಿದ್ರು, ಬಿಜೆಪಿಗರು
ಹೌದು
ತಲೆ ಮರೆಸ್ಕೊಂಡಿದ್ ನೀವು bjp ನಾಯಕರಲ್ಲ.
bjp ಶಾಸಕರು ತಲೆ ಮರ್ಸ್ಕೊಂಡಿದ್ರು, bjp ಸಂಸದರು ತಲೆ ಮರ್ಸ್ಕೊಂಡಿದ್ರು.
ಮೇಡಮ್, ಮೇಡಮ್ ಮೇಡಮ್ ಈಗ ಓಕೆ ಬರ್ತೀನಿ ಬರ್ತೀನಿ ಗೌಡ್ರೆ.
ಇವತ್ತು ಅವ್ರ ಅದೇ ಪರಿಸ್ಥಿತಿ. ಯಾಕಂದ್ರೆ ಅಲ್ಲಿ ಉತ್ತರ ಕೊಡ್ಬೇಕಾಗುತ್ತೆ ಜನರಿಗೆ.
ಮೇಡಮ್, ಈಗ ಈಗ J D S J D S ನಿಮ್ಗೆ ಲಾಸ್ಟ್ ಟೈಮು ಬೆಂಬಲ ಸಿಕ್ಕಿರಲಿಲ್ಲ ಅಧಿವೇಶನದಲ್ಲಿ, ಓಕೆನಾ?
ನೋಡ್ರಿ, ಒಂದ್ ನಿಮಿಷ,
ನಿಮ್ಮಲ್ಲೇ ಒಂದು ಎರಡು ಮೂರು ಬಣಗಳಿದಾವೆ, ಹಾಗಾಗಿ ಸಮರ್ಥ ನಾಯಕರು ಇಲ್ಲ ನಿಮ್ಮಲ್ಲಿ ಸರ್ಕಾರವನ್ನು ಕಟ್ಟಿ ಹಾಕ್ಲಿಕ್ಕೆ, ಅಧಿವೇಶನದಲ್ಲಿ ಮಾತಾಡ್ಲಿಕ್ಕೆ. ಯಡಿಯೂರಪ್ಪನವರು ಇದ್ರು, ಮಾಧುಸ್ವಾಮಿ ಇದ್ರು, ಈಗ ಯಾರಿದ್ದಾರೆ ಹೇಳಿ ನೋಡೋಣ
ಒಂದು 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 ಗಂಭೀರವಾದ ವಿಷಯ ಇಲ್ಲಿ ಹೇಳಲೇಬೇಕು, ಹೇಳ್ತೀನಿ.
ಮೇಡಮ್. ಇದು ಕೇಳಿ ಯಾರು ನಾಯಕರಿದ್ದಾರೆ ಸಮರ್ಥವಾಗಿ ಮಾತಾಡೋರು ಯಾರಿದ್ದಾರೆ?
ಅಲ್ಲಲ್ಲ, ಎಂತ ಪರಿಸ್ಥಿತಿ ಕರ್ನಾಟಕದಲ್ಲಿ ಬಂದಿದೆ ಅಂದ್ರೆ ಎಂತ ನೋಡಿ, ನೀವು ಮಾತಾಡ್ಬೇಡಿ, ನೀವು
ಸಂತೋಷ್ ಜಿ ಅವ್ರಿಗೆ ಅವ್ರಿಗೆ ಸಂತೋಷ್ ಜಿ ನಾಗಪುರದವ್ರಷ್ಟೇ, ನಾಗಪುರದವರಷ್ಟೇ.
ಎಸ್
ನಟರಾಜ್, ನೀವು ತಪ್ಪಿಸ್ಕೊಂಡು
ಈ ನಾಗಪುರ ಹೇಳಿದ್ರೆ ಮಾತಾಡ, ನಾಗಪುರದವ್ರು
ಮೇಡಮ್ ಬರ್ತೇನೆ
ಮಾತಾಡ್ತಿದ್ದೀರಾ, ಗೆ ತಪ್ಪು ಇದಕ್ಕೆ
ಮಾತಾಡಿದ್ರೆ ಮಾತಾಡ್ತಾರೆ,
ಒಂದೇ ಮೇಡಮ್ ಉತ್ತರ ಕೊಡಿ.
ಹೇಳ್ತಾ ಇದ್ದೀರಾ.
ನಿಂತ್ಕೊ ನಿಂತ್ಕೋತಾರೆ,
ಅಲ್ಲ,
ಯಾರಿದ್ದಾರೆ ನಿಮ್ಮ ಸಮರ್ಥ ನಾಯಕರು?
ಓಡಿದ್ರೆ ಓಡ್ತಾರೆ, ಪಲಾಯನ ಮಾಡಿದ್ರೆ ಪಲಾಯನ ಮಾಡ್ತಾರೆ.
ನಟರಾಜ್ ಒಂದ್ ಸೆಕೆಂಡ್, ಒಂದ್ ನಿಮಿಷ ನೋಡಿ, ನೂರ
ಸರ್ಕಾರವನ್ನ ಎದುರಿಸುವಂತ ಸಮರ್ಥ ನಿಮ್ಮ ಮಾತುಗಾರಿಕೆ ಇರುವಂತ ಯಾರಿದ್ದಾರೆ?
ಸಂತೋಷ್ ಜಿ ಇದ್ದಾರೆ.
ನೂರ ನಲವತ್ತ್ ಮೂ ಒಂದ್ ನಿಮಿಷ ನಟರಾಜ್ ಗೌಡ್ರೆ, ಈ ಇದೊಂದು ಗಂಭೀರವಾದ ವಿಷಯ ನಾನು ಹೇಳಲೇಬೇಕು.
ಯಾಕಂದ್ರೆ ಬಿಜೆಪಿಲಿ ವಿರೋಧ ಪಕ್ಷದ ನಾಯಕ ನಿಷ್ಕ್ರಿಯ, ವಿಜೇಂದ್ರ ನಿಷ್ಕ್ರಿಯ.
ಕಳೆದ ಫೆಬ್ರವರಿಯಿಂದ ಇಲ್ಲಿವರೆಗೆ ಹತ್ತು ತಿಂಗಳಿಂದ ನೂರ ನಲವತ್ಮೂರು ಜನರಿಗೆ ಇಲ್ಲಿ ಸ್ಮಶಾನದಲ್ಲಿ ಕೆಲಸ ಮಾಡುವಂತ ಹತ್ತು ಸಾವಿರ ಸ್ಯಾಲರಿ ಕೊಡಕ್ಕೆ ಈ ಸರ್ಕಾರಕ್ಕೆ ಯೋಗ್ಯತೆ ಇಲ್ಲ.
ಹ್ಮ್
ಇಲ್ಲಿ ಆ ಗ್ರಂಥಾಲಯದಲ್ಲಿ ಬಂದ್ಬಿಟ್ಟು ಸುಸೈಡ್ ಮಾಡ್ಕೋತಾರೆ
ಅಯ್ಯೋ ನೀವ್ ಯಾವ್ದು ಅಲ್ಲ, ನೀವ್ ಯಾವ
ಆತ್ಮಹತ್ಯೆ ಹೌದು.
ಹದಿನೆಂಟು.
ಅಲ್ಲ ನೀವ್ ಯಾವ್ದು ಅಲ್ಲ ರೇ, ನೀವ್ ಯಾವ್ದು ಹೇಳಕ್ ಹೋಗ್ಬೇಡಿ, ನೀವ್ ಯಾವ್ದು ಹೇಳಕ್ ಹೋಗ್ಬೇಡಿ, ಕೇಳಿ
ಒಂದ್ ನಿಮಿಷ, ಯಾವ್ದೋ ಹೇಳ್ತಾ ಇಲ್ಲ, ಯಾವ್ದೋ ಹೋಗ್ತಾ ಇಲ್ಲ, ಡೀಟೇಲ್ ಇಟ್ಕೊಂಡು ನಾವು
ಇಲ್ಲ ಇಲ್ಲ
ಕೇಳ್ರಿ
ಒಂದೊಂದು ಶಬ್ದವನ್ನು
ನಡಗೌಡ್ರೆ ಆಗಿದೆ.
ಅವ್ರಿಬ್ರು
ಅವ್ರಿ ಅವ್ರ ಸ್ಯಾಲ್ರಿ
ನಾನು ನೋಡಿ, ನಾನು
ಸ್ಯಾಲ್ರಿ
ಕಚ್ಚಾಡ್ಕೊಂಡಿದ್ರು, ಏನು
ಸಿಕ್ಕಿಲ್ಲ, ಸ್ಯಾಲ್ರಿ
ಪಕ್ಷಾಳವಾಗಿ
ನಾವಿಲ್ಲಿ
ಸಿಗುತ್ತೆ,
ಕೊಡಕ್ಕಾಗ್ತಿಲ್ಲ.
ಮಾತಾಡ್ತಿದ್ದೀನಿ.
ಸ್ಯಾಲ್ರಿ ಸಿಕ್ಕಿಲ್ಲ, ಸ್ಯಾಲ್ರಿ ಸಿಗುತ್ತೆ, ಅದು ಅದೆಲ್ಲ ವಿಷಯ.
ಒಂದ್ ನಿಮಿಷ, ನಲ್ವತ್ ಒಂದ್ ನಿಮಿಷ ಮಾತಾಡ್ತೀನಿ
ವಿಷಯ ಏನಂದ್ರೆ ವಿಷಯ ಏನಂದ್ರೆ
ಬರ್ತೀನಿ ಬರ್ತೀನಿ ಗೌಡ್ರೆ, ಬರ್ತೀನಿ ಬರ್ತೀನಿ.
ರೀ. ಅಲ್ಲ ರೀ, ಒಂದು ಇಷ್ಟು ನೀವು ಭ್ರಷ್ಟಾಚಾರನೇ ಆಗಿಲ್ಲ ಅಂತ ಹೇಳ್ತಿರಲ್ಲ, ಚಂದ್ರಶೇಖರ್ ಅವ್ರು ಬರ್ದಿಟ್ಬಿಟ್ಟು ಡೆತ್ ನೋಟ್ ಬರ್ದಿಟ್ಬಿಟ್ಟು ಏನಕ್ಕೆ ಸರ್ ಸತ್ರು?
ಅವ್ರು ಕೇಳಿ ಪ್ರಶ್ನೆ ಕೇಳ್ಬಿಡಿ. ವಾಲ್ಮೀಕಿ ನಿಗಮ ಹೌದು
ಹದಿನೆಂಟು ಜನ ಆಫೀಸರ್ಸ್ಗಳು ಯಾಕೆ ಸರ್ ಸೂಸೈಡ್ ಮಾಡ್ಕೊಂಡ್ರು?
ಅಲ್ಲ, ನೀವು ನೀವು ಕೈ ಜೋಡಿಸ್ಬಿಟ್ಟಿದ್ರಿ, ನೀವು ಭ್ರಷ್ಟಾಚಾರ ಆದಾಗ ನಾವು ಕ್ರಮ ತಗೊಂಡಿದೀವಿ, ನಾವು ಕ್ರಮ ತಗೊಂಡಿದೀವಿ, ಅಧಿಕಾರಿಗಳು ಜೈಲ್ಗೆ ಹೋಗಿದ್ದಾರೆ,
ಅಲ್ಲ ಯಾಕೆ? ಅಲ್ಲ ಯಾಕೆ? ಏನ್ ಕ್ರಮ ತಗೊಂಡಿದ್ದೀರಾ? ಅಲ್ಲ ಸತ್ತ ಮೇಲೆ ಸುಸೈಡ್ ಮಾಡಿದ್ಮೇಲೆ ಏನ್ ಸುಸೈಡ್
ಹೌದು
ಹಣವನ್ನ ನಾವು ವಸೂಲಿ ಮಾಡಿದೀವಿ,
ಮಾಡಿದೀರಾ? ಏ ಏನ್
ಮೇಡಮ್.
ಬಡವರ ಹಣವನ್ನು ವಸೂಲಿ ಮಾಡಿದೀವಿ.
ಗೌಡ್ರೆ ಬರ್ತೇನೆ ಬರ್ತೇನೆ.
bjp ಏನ್ ಮಾಡಿದ್ರು?
ಎಸ್
ಬಡವರ ಹಣವನ್ನು ತಿಂದು ಬಿಟ್ಟಿದ್ರು.
ಈಗ ಪ್ರಭು ಒಂದ್ ಒಂದ್
ಗೌಡ್ರೆ ಬರ್ತೀನಿ, ಒಂದೇ ನಿಮಿಷ ಮೇಡಮ್ ಬರ್ತೀನಿ.
ಅಂಬೇಡ್ಕರ್ ಅಭಿವೃದ್ಧಿ ನಿಗಮದಲ್ಲಿ ಭ್ರಷ್ಟಾಚಾರ, ಭೋವಿ ಅಭಿವೃದ್ಧಿ ನಿಗಮದಲ್ಲಿ ಭ್ರಷ್ಟಾಚಾರ,
ಮುಗೀತು ಮುಗೀತು ಮುಗೀತು. ಇವಾಗ ಒಂದ್ ನಿಮಿಷ
ಮೇಡಮ್ ಒಂದ್ ನಿಮಿಷ ಬರ್ತೀನಿ ಮೇಡಮ್.
ಕರಕುಶಲ ಅಭಿವೃದ್ಧಿ ನಿಗಮದಲ್ಲಿ ಭ್ರಷ್ಟಾಚಾರ, ಕೃಷಿ ಅಭಿವೃದ್ಧಿ ನಿಗಮದಲ್ಲಿ ಭ್ರಷ್ಟಾಚಾರ, bjp ಭ್ರಷ್ಟಾಚಾರಗಳಿದು.
ನಿಮ್ದು ಲಿಸ್ಟ್ ಹೇಳ್ತಾ ಇದಾರೆ, ನಿಮ್ ಸರ್ಕಾರದ ಅವಧಿ ಲಿಸ್ಟ್ ಕೂಡ ಇದೆ.
ಅವ್ರು ಕೈ ಜೋಡಿಸ್ಬಿಟ್ಟಿದ್ರು,
ಬರ್ತೀನಿ
ನಿಮಿಷ, ನಾವು ವಿರೋಧ
ಹಂಚ್ಕೊಂಡ್ಬಿಟ್ಟಿದ್ರು ದುಡ್ಡನ್ನ.
ಮೇಡಮ್. ಮೇಡಮ್
ಆಮೇಲೆ ಆ ವಿರೂಪಾಕ್ಷಪ್ಪ
ಪಕ್ಷದಲ್ಲಿ ಒಂದ್ ನಿಮಿಷ,
ಒಂದೇ ನಿಮಿಷ ಒಂದೇ ನಿಮಿಷ ಒಂದೇ ನಿಮಿಷ
ಅಂತಿದ್ರಲ್ಲ, ಹಾಸಿಗೆ ಎಂಟು ಕೋಟಿ ದುಡ್ಡು ಇಟ್ಕೊಂಡಿದ್ರು.
ನಾ ಒಂದ್ ಒಂದ್ ಸೆಕೆಂಡ್ ಮುಗಿಸ್ತೀನಿ.
ಗೌಡ್ರೆ ಬರ್ತೀನಿ, ಒಂದೇ ನಿಮಿಷ ಮೇಡಮ್. ಮೇಡಮ್ ಒಂದ್ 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 ನಿಮಿಷ ಒಂದೇ
ವಿರೋಧ ಪಕ್ಷದಲ್ಲಿ ಇದೀವಿ ನಾವು.
ಒಂದ್ ಒಂದ್
ನಿಮಿಷ
ನಾವು ಒಂದು ಮಾತಿಲ್ಲಿ
ನಿಮಿಷ
ಒಂದೇ ನಿಮಿಷ ಒಂದೇ ನಿಮಿಷ
ಹೇಳಲೇಬೇಕು, ಭ್ರಷ್ಟಾಚಾರದ ಬಗ್ಗೆ ನೀವು ಇಷ್ಟೊಂದು ಸುಳ್ಳು ಹೇಳ್ತಿದ್ದೀರಲ್ಲ,
ಹೇಳಿದ್ದನ್ನೇ ಹೇಳ್ಕೊಂಡ್ ಕೂತ್ಕೊಂಡಿದ್ದೀರ ಅಷ್ಟೇ ಇಲ್ಲಿ.
ಬರ್ತೀನಿ, ವಾಪಸ್ ಬರ್ತೀನಿ ಮೇಡಮ್.
ದಯವಿಟ್ಟು ಜನರಿಗೆ
ಒಂದ್ ನಿಮಿಷ,
ಇಲ್ಲ ಇಲ್ಲ ರೀ, ಸುಳ್ಳು ಹೇಳ್ತಾ ಇಲ್ಲ.
ಹೇಳುವಂತ ಕೆಲಸ
ಅರ್ಥ ಆಗ್ತಾ ಇಲ್ಲ ಮೇಡಮ್, ಒಂದ್ ನಿಮಿಷ ಒಂದೇ ನಿಮಿಷ.
ಆ ವಿರೂಪಾಕ್ಷಪ್ಪನವರು ಹಾಸಿಗೆ ಮಾಡ್ಕೊಂಡು ದುಡ್ಡನ್ನ ಹಾಸಿಗೆ ಮಾಡ್ಕೊಂಡಿದ್ರು. ಆ ನೀವು
ಓಕೆ ಗೌಡ್ರೆ ಬರ್ತೀನಿ.
ಅಲ್ಲರಿ ಹಾಸ್ಟೆಲ್ಗಳ ಸರ್ಕಾರಿ
ದುಡ್ಡನ್ನ ಲಕ್ಷ್ಮಿ ಅಂತ ಪೂಜೆ ಮಾಡ್ತಿರಲ್ಲ, ನೀವು ಲಕ್ಷ್ಮಿ ಅಂತೀರಲ್ರಿ, ನೀವು
ಎಸ್ ಎಸ್
ಸರ್ಕಾರಿ ಶಾಲಾ ಹಾಸ್ಟೆಲ್ಗಳ ಬಗ್ಗೆ ಏನಾಗಿದೆ ಗೊತ್ತಾ
ಲಕ್ಷ್ಮೀ ಪೂಜೆ ಮಾಡ್ತಿರಲ್ಲ,
ಗೌಡ್ರೆ ಬರ್ತೀನಿ.
ನಿಮ್ಗೆ?
ಅದನ್ನ ಹಾಸಿಗೆ ಮಾಡ್ಕೊಂಡಿದ್ರು.
ನಟರಾಜ್ ಗೌಡ್ರೆ ಬ್ರೇಕ್ ಬ್ರೇಕ್.
ಹಾಸ್ಟೆಲ್ಗಳಲ್ಲಿ ಏನಾಗಿದೆ ಅಂತ.